ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಎಲ್ಲ ಗೃಹಲಕ್ಷ್ಮಿಯರಿಗೆ ಬಿಗ್ ಶಾಕ್ ಕೊಟ್ಟಿದೆ ರಾಜ್ಯ ಸರ್ಕಾರ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಗೃಹಲಕ್ಷ್ಮಿಯರಿದ್ರೆ ಸೊ ನಿಮಗೆ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಯಾರು ಹಾರ್ತೀರಿ ಅಂದ್ರೆ ಯಾರಿಗೆ ಜಮಾ ಆಗೋದಿಲ್ಲ, ಯಾರಿಗೆ ಜಮಾ ಆಗತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಆ ರೀತಿಯಾಗಿ ಇಲ್ಲಿ ರಾಜ್ಯ ಸರ್ಕಾರ ಒಂದು ಕ್ರಮವನ್ನ ಕೈಗೊಳ್ತಾ ಇದೆ. ಸೊ ಹಾಗಾದ್ರೆ ಎಂತಹ ಗೃಹಲಕ್ಷ್ಮಿಯರಿಗೆ ದುಡ್ಡು ಬರುತ್ತೆ, ಯಾವ ರೇಷನ್ಸ್ ಕಾರ್ಡ್ಗಳು ರದ್ದು ಆಗಲಿದೆ, ಯಾಕೆ ಈ ರೀತಿ ಮತ್ತೆ ಶಾಕ್ ಮೇಲೆ ಶಾಕ್ ಈ ಒಂದು ರಾಜ್ಯ ಸರ್ಕಾರ ಕೊಡ್ತಾ ಇರ್ತಕ್ಕಂಥದ್ದು. ಸೊ ಯೋಜನೆಗಳು ಬಂದಿದ್ದೇ ಬಂದಿದ್ದು ಒಂದಲ್ಲ ಒಂದು ಹೊಸ ರೂಲ್ಸ್ ಗಳನ್ನ ತರ್ತಾನೆ ಇದೆ ರಾಜ್ಯ ಸರ್ಕಾರ. ಹಾಗಾಗಿ ಬಹಳ ಮುಖ್ಯವಾದ ಮಾಹಿತಿ, ನಿಮ್ಮ ರೇಷನ್ಸ್ ಕಾರ್ಡ್ಗಳು ಉಳಿಲಿಲ್ಲ ಅಂದ್ರೆ ಎಲ್ಲ ಯೋಜನೆಗಳನ್ನ ಕಳ್ಕೊಂಡ್ ಬಿಡ್ತೀರಿ, ನೀರಲ್ಲಿ ಚೆಲ್ಲಿ ಬಿಟ್ಟಂಗ ಆಗತ್ತೆ. ಸೊ ಹಾಗಾಗಿ ಬನ್ನಿ, ಇನ್ನು ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತರಿಂದ ಮೂವತ್ತು ಕಂತುಗಳಾದ್ರೂ ಬರಬಹುದು. ಅಷ್ಟು ಕಂತುಗಳು ಬಂದಿದ್ರೆ ನಲ್ವತ್ತರಿಂದ ಅರವತ್ತು ಸಾವಿರ ದುಡ್ಡನ್ನ ನೀವು ಪಡ್ಕೊಳ್ಬಹುದು. ಒಂದು ವೇಳೆ ಒಂದು ದಿನ ಕೆಲಸ ನೀವು ಮಾಡ್ಕೊಳ್ಳಿಲ್ಲ, ಈ ಒಂದು ಏನಾದ್ರೂ ತಪ್ಪಾಗಿದೆ ಅಂದ್ರೆ ಅದನ್ನ ಸರಿಪಡಿಸ್ಕೊಳ್ಳಿಲ್ಲ ಅಂದ್ರೆ ಡೆಫಿನೆಟ್ಲಿ ಐವತ್ತರಿಂದ ಅರವತ್ತು ಸಾವಿರ ದುಡ್ಡನ್ನ ನೀವು ಕಳ್ಕೊಂಡ್ ಬಿಡ್ತೀರಿ. ಸೊ ನಾನು ಹೇಳ್ತಾ ಇದ್ದೀನಿ, ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಏನ್ ತಪ್ಪಾಗಿದೆ ಅದನ್ನ ಸರಿ ಮಾಡ್ಕೊಳ್ಳಿ, ಡೆಫಿನೆಟ್ಲಿ ನಿಮ್ಗೆ ದುಡ್ಡು ಬಂದೇ ಬರುತ್ತೆ. ಅದಲ್ಲದೆ ಬೇರೆ ಬೇರೆ ಸ್ಕೀಮ್ಸ್ಗಳು ಕೂಡ ನಿಮ್ಗೆ ಸಿಗ್ತಾ ಇರತ್ತೆ. ಸೊ ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಯೋಜನೆ ಬಂದಿದ್ದೇ ಬಂದಿದ್ದು ರಾಜ್ಯ ಸರ್ಕಾರ ಒಂದಲ್ಲ ಒಂದು ಹೊಸ ರೂಲ್ಸ್ ಗಳನ್ನ ತರ್ತಾನೆ ಇದೆ. ಸೊ ಹೊಸ ರೂಲ್ಸ್ ಗಳಂತೂ ಬರ್ತಾನೆ ಇದೆ. ಈ ಕಡೆ ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತಾನೆ ಇದೆ, ಈ ಕಡೆ ರೇಷನ್ಸ್ ಕಾರ್ಡ್ಗಳು ಎ ಪಿ ಎಲ್ ಗೆ ಕನ್ವರ್ಟ್ ಆಗ್ತಾ ಇದೆ, ಇನ್ ಕೆಲವೊಂದಿಷ್ಟು ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದೆ. ಇನ್ನು ಬಹಳಷ್ಟು ಕುಟುಂಬದವರು ಬಿ ಪಿ ಎಲ್ ಹಾಗೂ ಎ ಪಿ ಎಲ್ ಗೆ ರೇಷನ್ ಕಾರ್ಡ್ಗಳನ್ನ ಕಳ್ಕೊಳ್ತಾ ಇದ್ದಾರೆ. ಅದಕ್ಕೆ ಮುಖ್ಯವಾದ ಕಾರಣಗಳು ಕೂಡ ಇದಾವೆ. ಅದು ಏನೇನಂತ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಮೊದಲು ಈ B P L ration card ಇರುವುದರಿಂದ ಏನು ಯೋಜನೆಗಳು ಸಿಗ್ತವೆ, ಯಾಕೆ ಈ ರೀತಿ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳಿಗೆ ಶ್ರೀಮಂತರು ಕೂಡ ಬಡದಾಡ್ತಾರೆ, ನಮಗ್ ಬಿ ಪಿ ಎಲ್ ರೇಷನ್ ಕಾರ್ಡೇ ಬೇಕಂತ ಯಾಕೆ ಆ ದುಡ್ಡನ್ನ ಕೊಟ್ಕೊಂಡು ಆ ಥರ್ಡ್ ಪಾರ್ಟಿಯಿಂದ ಈ ರೇಷನ್ಸ್ ಕಾರ್ಡ್ಗಳನ್ನ ಮಾಡಿಸ್ಕೊಳ್ತಾರೆ ಅಂತ ಹೇಳೋದಾದ್ರೆ, ಇದರಿಂದ ಮುಖ್ಯವಾಗಿ ಕೇಂದ್ರ ಸರ್ಕಾರದಿಂದ ಸಿಗ್ತಕ್ಕಂತಹ ಸ್ಕೀಮು ಆಯುಷ್ಮಾನ್ ಕಾರ್ಡು. ಹೌದು, ನೀವು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇದನ್ನ ನೀವು ಮಾಡಿಸ್ಕೊಳ್ಬಹುದು. ನಿಮ್ಮ ತಾಲೂಕು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈ ಒಂದು ಆ ಅವೈಲಬಲ್ ಇದೆ ಈ ಒಂದು ಆಯುಷ್ಮಾನ್ ಕಾರ್ಡು. ಇದನ್ನ ಮಾಡಿಸ್ಕೊಂಡಿದ್ದೆ ಆದ್ರೆ ನಿಮ್ಮ ಮನೆಯಲ್ಲಿ ಯಾರು ಮಾಡಿಸ್ಕೊಂಡಿರ್ತೀರಿ ಅವರಿಗೆ ಏನಾದ್ರೂ ಆ ಹಾಸ್ಪಿಟಲ್ ನಲ್ಲಿ ಹೋಗಿ ಆಪರೇಷನ್ ಗಳನ್ನ ಮಾಡಿಸ್ಕೊಳ್ಳುವಂತಹ ಏನಾದ್ರೂ ತೊಂದರೆ ಇದ್ರೆ, ನಿಮಗೆ ದುಡ್ಡು ಇರ್ಲಿಲ್ಲ ಅಂದ್ರೆ ಸುಮಾರು ಐದು ಲಕ್ಷದವರೆಗೂ ಕೂಡ ಫ್ರೀ ಆಗಿ ಚಿಕಿತ್ಸೆಯನ್ನ ಪಡ್ಕೊಳ್ಬಹುದು. ಹೌದು, ಕೇಂದ್ರ ಸರ್ಕಾರದಿಂದ ಜಾರಿ ಮಾಡಿರ್ತಕ್ಕಂತಹ ಸ್ಕೀಮು ಐದು ಲಕ್ಷದವರೆಗೆ B P L ration card ಇದ್ದಂತವರು free ಆಗಿ ಚಿಕಿತ್ಸೆಯನ್ನ ಪಡ್ಕೊಳ್ಬಹುದು. ಅಂದ್ರೆ ನೀವು ಕೂಡ ಮಾಡಿಸ್ಕೊಳ್ತೀರಿ. ಹೋಗ್ಲಪ್ಪ, ನಮ್ಗೆ ಹತ್ತು ಸಾವಿರ ರೂಪಾಯಿ ಹೋಗ್ಲಿ ಆದ್ರೆ ಮಾಡ್ಕೊಡ್ಲಿ ಅಂತ ನಾವು ಕೇಳ್ತೀವಿ. ತದನಂತರ ಐದು ಲಕ್ಷದವರೆಗೂ ಕೂಡ ಫ್ರೀ ಆಗಿ ಚಿಕಿತ್ಸೆಯನ್ನ ಮಾಡ್ಕೊಳ್ತೀವಿ.
ಇದರಿಂದ ಬೆನಿಫಿಟ್ಸ್ ಏನ್ ಸಿಕ್ತು ಹೇಳಿ ನಿಮಗೆ ಗೊತ್ತಾಗಿರುತ್ತೆ, ನಾನೇನ್ ಹೇಳ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಸೊ ಇನ್ನು ಎ ಪಿ ಎಲ್ ಇದ್ದದವ್ರು ಇಂಥದ್ದವರಿಗೆ ಮೂರು ಲಕ್ಷದವರೆಗೂ ಕೂಡ ಫ್ರೀ ಆಗಿ ಚಿಕಿತ್ಸೆ ಸಿಗ್ತಾ ಇದೆ. ಸೊ ಈ ಒಂದು ಸ್ಕೀಮ್ ಅಲ್ಲ, ಕ್ಯಾನ್ಸರ್ ರೋಗಿಗಳಿಗೆ ಸಬ್ಸಿಡಿ ಮುಖಾಂತರ ಚಿಕಿತ್ಸೆ, ಅತಿ ಕಡಿಮೆ ಬಡ್ಡಿ ದರದಲ್ಲಿ ದುಡ್ಡು ಸಿಗೋದು, ಯಾವುದೇ ಸ್ಕೀಮ್ ಬಂದಿದ್ರು ಸಹಿತ ಬಡತನ ರೇಖೆಗಳಿಗಿಂತ ಕೆಳಗಡೆ ಇದ್ದಂತವರಿಗೆ ಮುಖ್ಯವಾಗಿ ಸಿಗೋದು, ಇಂತಹ ಎಲ್ಲ ಸ್ಕೀಮ್ಸ್ ಗಳನ್ನ B P L ration card ಇದ್ದಂತವರಿಗೆ ಕೊಡ್ತಾರೆ. ಸೊ ಹಾಗಾಗಿ ಈ ರೇಷನ್ ಕಾರ್ಡ್ಗೂ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ದುಡ್ಡನ್ನ ಕೊಟ್ಟಾದ್ರೂ ಮಾಡಿಸ್ಕೊಳ್ತಾರೆ. ಎ ಪಿ ಎಲ್ ಇದ್ದಂತವರಿಗೆ, ಬಿ ಪಿ ಎಲ್ ಇದ್ದಂತವರಿಗೆ ಇದಕ್ಕೆ ಡಿಫರೆನ್ಸ್ ಇದೆ. ಅತಿ ಕಡಿಮೆ ಬಡವರು ಇರ್ತಾರೆ ಬಿ ಪಿ ಎಲ್ ದವರು, ಇಲ್ಲಿ ಒಂದು ರೇಂಜ್ ರೇಂಜ್ ದಲ್ಲಿ ಮಧ್ಯ ವರ್ಗದವರು ಇರ್ತಾರೋ ಅದು ಎ ಪಿ ಎಲ್ ದವರು. ಎ ಪಿ ಎಲ್ ದವರಿಗಿಂತ ಬಿ ಪಿ ಎಲ್ ದವರಿಗೆ ಸರ್ಕಾರ ಹೆಚ್ಚಿನ ಆದ್ಯತೆಯನ್ನ ಕೊಡುತ್ತೆ, ಹೆಚ್ಚಿನ ಯೋಜನೆಗಳನ್ನ ಕೊಡುತ್ತೆ, ಹೆಚ್ಚಿನ ಬೆಳವಣಿಗೆ ಆಗಲು ಅವಶ್ಯಕ ಅವಕಾಶಗಳನ್ನ ಕೊಡುತ್ತೆ. ಸೊ ಹೀಗೆ ಈ ಎರಡು ಯೋಜನೆಗಳ ನಡುವೆ ಇರತಕ್ಕಂತಹ ಈ ಒಂದು ಡಿಫ್ರೆನ್ಸ್ ಇದನ್ನ ನಾವು ತಿಳ್ಕೊಳ್ಬೇಕು, ಇದನ್ನ ನಾನು ಹೇಳಿದ್ದೀನಿ. ಇನ್ನು ಈ ಸ್ನೇಹಿತರ, ಈ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ಲಿಕ್ಕೆ ಇದೇ ಕಾರಣ. ಯಾಕಂದ್ರೆ ದುಡ್ಡು ಕೊಂಡು ಮಾಡಿಸ್ಕೊಂಡಿರ್ತಾರಲ್ವಾ, ಅದ್ರ ಮೇಲೆ ಆಕ್ಷನ್ ಕೂಡ ನಡೆಯುತ್ತೆ. ಯಾಕಂದ್ರೆ ಆಹಾರ ಇಲಾಖೆ ಬಹಳ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ತಾ ಇದೆ. ಸೊ ಬಹಳ ಕೇರ್ಫುಲಿ ಈ ಒಂದು ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದೆ. ಎ ಪಿ ಎಲ್ಗೂ ಕೂಡ ಕನ್ವರ್ಟ್ ಮಾಡಲಾಗ್ತಾ ಇದೆ. ಸುಮಾರು ನಮ್ಮ ರಾಜ್ಯದಲ್ಲಿ ಏಯ್ಟಿ ಪರ್ಸೆಂಟ್ ಅಷ್ಟು ರೇಷನ್ಸ್ ಕಾರ್ಡ್ಗಳನ್ನ ಹೊಂದಿದಾರಂತೆ. ಹೊರ ರಾಜ್ಯದಲ್ಲಿ ನಾವು ನೋಡೋದಾದ್ರೆ ಆ ಐದು ಐವತ್ತು ಪರ್ಸೆಂಟು ಅಥವಾ ಐವತ್ತೈದು ಪರ್ಸೆಂಟು ಈ ರೀತಿ ರೇಷನ್ಸ್ ಕಾರ್ಡ್ಗಳನ್ನ ಹೊಂದಿದ್ದೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಏಯ್ಟಿ ಪರ್ಸೆಂಟ್ ಅಷ್ಟು ರೇಷನ್ಸ್ ಕಾರ್ಡ್ಗಳನ್ನ ಹೊಂದಿದ್ದಾರೆ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಅವಕಾಶ ಮಾಡಿಕೊಟ್ಟಿದೆ ಅಂತ ಹೇಳ್ಬೋದು ರಾಜ್ಯ ಸರ್ಕಾರ. ಆದ್ರೆ ಈಗ ಅಂತವ ಎಲ್ಲ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದೆ. ಯಾರು ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೋ ಅಂತವರಿಗೆ ಮಾತ್ರ ಉಳಿಸ್ತಾ ಇದೆ. ಇಲ್ಲದಂತವರಿಗೆ ಎ ಪಿ ಎಲ್ಗೆ ಕನ್ವರ್ಟ್ ಮಾಡೋದು ಅಥವಾ ಅದರಿಂದ ತೆಗೆದುಹಾಕುವಂತಹ ಕೆಲಸ ಮಾಡ್ತಾ ಇದೆ. ಎಂತವರನ್ನ ಅಂದ್ರೆ ಈಗ ನಿಮ್ಮ ಹತ್ರ ಬಿ ಪಿ ಎಲ್ ಇದ್ರೆ ನಿಮ್ಮ ಹತ್ರ ಫೋರ್ ವೀಲರ್ ವಾಹನವನ್ನ ಖರೀದಿ ಮಾಡುವಷ್ಟು ನೀವು ಬೆಳವಣಿಗೆ ಆಗಿರ್ತೀರಿ, ಹಾಗೆ ಆಗ್ತೀರಿ. ಡೆವಲಪ್ಮೆಂಟ್ ಆಗ್ಲೇಬೇಕು. ನಿಮ್ಮ ಮನೆಯಲ್ಲಿ ಎರಡರಿಂದ ಮೂರು ಜನ ದುಡಿಯೋರಿದ್ರೆ ಡೆಫಿನೆಟ್ಲಿ ಡೆವಲಪ್ಮೆಂಟ್ ಆಗ್ತೀರಿ. ನೀವು ಉಳಿಸ್ಕೊಂಡು ಹೋಗ್ಬೇಕಷ್ಟೇ. ಸೊ ನೀವು ಒಂದ್ ಸ್ವಲ್ಪ ಥಿಂಕ್ ಮಾಡ್ಕೊಂಡು ಖರ್ಚು ವೆಚ್ಚಗಳನ್ನ ಮಾಡಬೇಕು ಅಷ್ಟೇ, ಮತ್ತೇನಿಲ್ಲ. ಗ್ಯಾರಂಟಿ ನೀವು ಬೆಳವಣಿಗೆ ಆಗೇ ಆಗತ್ತೆ. ಬೆಳವಣಿಗೆ ಆದ ತಕ್ಷಣ ನೀವು ಕಾರುಗಳನ್ನ, ಬೈಕ್ಗಳನ್ನ ಖರೀದಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೀರಿ. ಹಾಗಾಗಿ ಈಗ ಫೋರ್ ವೀಲರ್ ವಾಹನಗಳನ್ನ ಖರೀದಿ ಮಾಡೋರಿಗೆ ಎ ಪಿ ಎಲ್ಗೆ ಕನ್ವರ್ಟ್ ಮಾಡುವಂತದ್ದು. ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಆದಾಯ ನಿಮ್ದು ಏನಾದ್ರೂ ಆಗಿದ್ರೆ ಅದನ್ನ ನಿಮ್ಮನ್ನ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿರ್ತಕ್ಕಂಥದ್ದು. ಸೊ ಇದಷ್ಟೇ ಅಲ್ಲದೆ ಇನ್ನು ಹೊರತುಪಡಿಸಾಗಿ ಒಂದೇ ಮನೆಯಲ್ಲಿ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನ ಹೊಂದಿರ್ತೀರಿ, ಅಂತಹ ಎಲ್ಲ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ತಕ್ಕಂಥದ್ದು. ಅಂದ್ರೆ ಒಂದೇ ಮನೆಯಲ್ಲಿ ಎರಡರಿಂದ ಮೂರು ರೇಷನ್ ಕಾರ್ಡ್ಗಳನ್ನ ಬಳಕೆ ಮಾಡ್ತಿರ್ತೀರಿ. ಇದರಿಂದ ಸರ್ಕಾರಕ್ಕೆ ಲಾಸ್ ಆಗುತ್ತೆ. ಒಂದೇ ರೇಷನ್ ಕಾರ್ಡ್ ನಲ್ಲಿ ನಿಮ್ಮ ಹೆಸರನ್ನ ಸೇರಿಸಿ ಅಂತ ಬಹಳ ಸ್ಪಷ್ಟವಾಗಿ ತಿಳಿಸಿದೆ, ಆದ್ರೂ ಸೇರಿಸ್ತಾ ಇಲ್ಲ. ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ಡೈರೆಕ್ಟ್ ಆಗಿ ರದ್ದಾಗಿ ಬಿಡುತ್ತೆ. ಇದಾದ ಬಳಿಕ ಇನ್ನು ಎಲಿಜಿಬಲ್ ಇದ್ರೂ ಸಹಿತ ಬಹಳಷ್ಟು ಜನರು ಏನ್ ಮಾಡ್ತಾ ಇದಾರೆ, ರೇಷನ್ ಸಿಕ್ಕಿರ್ತಕ್ಕಂತಹ ರೇಷನ್ ಅನ್ನ ಕಾಳಸಂತೆಗಳಲ್ಲಿ ಮಾರಾಟ ಮಾಡ್ತಕ್ಕಂಥದ್ದು. ಇಂತಹ ರೇಷನ್ ಕಾರ್ಡ್ಗಳನ್ನ ಮಾರಾಟ ಮಾಡ್ತೀರಿ, ನಿಮಗೆ ಅಗತ್ಯ ಇದೆ ಅಂತ ನಾವು ಕೊಟ್ಟಿದ್ದೀವಿ, ಅದನ್ನ ಮಾರಾಟ ಮಾಡ್ತಾ ಇದೀರಿ ಅಂತ ಹೇಳ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಮಾಡ್ತಾರೆ, ಫೈನ್ ಕೂಡ ಹಾಕುವಂತಹ ಸಾಧ್ಯತೆ ಇರುತ್ತೆ. ಸೊ ಹೀಗೆ ರಾಜ್ಯ ಸರ್ಕಾರ ಬಹಳ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಟ್ಟಿದೆ. ಅದೇ ರೀತಿಯಾಗಿ ಸಿ ಎಂ ಅವರೇ ಸ್ವತಃ ಆಹಾರ ಇಲಾಖೆಗೆ ಫ್ರೀ ಹ್ಯಾಂಡ್ ಕೊಟ್ಟಿರ್ತಕ್ಕಂಥದ್ದು. ಏನ್ ಮಾಡ್ತೀರಾ ಗೊತ್ತಿಲ್ಲ, ಎಲಿಜಿಬಲ್ ಇಲ್ಲದವರಂತರನ್ನ ಎಲ್ಲರನ್ನೂ ಕೂಡ ತೆಗೆದುಹಾಕುವಂತಹ ಕೆಲಸ ಮಾಡಿ ಒಟ್ಟಾರೆಯಾಗಿ ಯಾರು ಎಲಿಜಿಬಲ್ ಇರ್ತಾರೆ ಅವ್ರಿಗೆ ಮಾತ್ರ ದುಡ್ಡು ಹೋಗ್ಬೇಕು ಅಂತ ಸ್ಪಷ್ಟನೆ ಪಡಿಸಿದೆ. ಹಾಗಾಗಿ ಆಹಾರ ಇಲಾಖೆ ಬಹಳಷ್ಟು ರೇಷನ್ ಕಾರ್ಡ್ಗಳನ್ನ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡೋದಾಗಿರ್ಲಿ ಅಥವಾ ರದ್ದು ಮಾಡೋದಾಗಿರ್ಲಿ ಈ ರೀತಿ ಕೈ ಒಂದು ಕ್ರಮವನ್ನ ಕೈಗೊಳ್ತಾ ಇದೆ. ಇನ್ನು ಹೊಸ ಹೊಸ ಹೊಲಗಳನ್ನ ಖರೀದಿ ಮಾಡ್ತಾ ಇರ್ತೀರಿ, ಅಂತವರನ್ನು ಕೂಡ ರದ್ದು ಮಾಡುತ್ತೆ. ಇನ್ನು ಸ್ನೇಹಿತರೆ, ಮುಖ್ಯವಾಗಿ ಒಂದು ಮನೆಯ ಬಡ ಕುಟುಂಬನೇ ಇರುತ್ತೆ, ಆದ್ರೆ ಅವರಲ್ಲಿ ಯಾರ್ದಾದ್ರೂ ಒಬ್ರದ್ದು ಗೌರ್ಮೆಂಟ್ ಜಾಬ್ ಆದ್ರೂ ಅವರ ರೇಷನ್ ಕಾರ್ಡ್ ಕೂಡ ರದ್ದು ಆಗತ್ತೆ. ಎ ಪಿ ಎಲ್ಗೂ ಕೂಡ ಕನ್ವರ್ಟ್ ಆಗೋದಿಲ್ಲ, ಅದು ಕೂಡ ರದ್ದಾಗುವಂತದ್ದು. ಯಾಕಂದ್ರೆ ಆ ಕುಟುಂಬದಲ್ಲಿ ಆ ರೇಷನ್ ಕಾರ್ಡ್ ನಲ್ಲಿ ಅವರ ಹೆಸರಿರುತ್ತೆ, ಹಾಗಾಗಿ ಆ ಒಂದು ರೇಷನ್ ಕಾರ್ಡ್ಗಳು ರದ್ದು ಆಗುವಂತದ್ದು. ಒಂದು ಗೌರ್ಮೆಂಟ್ ಜಾಬ್ ಆಯ್ತಂದ್ರೆ ಅವರಿಂದ ಎಷ್ಟೋ ಬೆಳವಣಿಗೆ ಆಗತ್ತೆ, ಹಾಗಾಗಿ ಆ ಒಂದು ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ತಾರೆ ಆ ಈ ಒಂದು ರಾಜ್ಯ ಸರ್ಕಾರ. ಇದರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಹೌದು ಸ್ನೇಹಿತರೆ, ಬಹಳಷ್ಟು ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದಾವೆ. ಸುಮಾರು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳು ಎ ಪಿ ಎಲ್ಗೆ ಕನ್ವರ್ಟ್ ಆಗಿದೆ, ಬಿ ಪಿ ಎಲ್ ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಆಗಿರ್ತಕ್ಕಂಥದ್ದು. ಸೊ ಬೇಕಾದ್ರೆ ನಿಮ್ಮ ಒಂದು ರೇಷನ್ ಕಾರ್ಡು ಎ ಪಿ ಎಲ್ಗೆ ಕನ್ವರ್ಟ್ ಆಗಿದೆಯಾ, ಅಥವಾ ಈ ಕೆ ವೈ ಸಿ ನಮ್ಮ ಮನೆಯಲ್ಲಿ ಯಾರ್ದಾರ್ದು ಆಗಿಲ್ವಾ, ಅಥವಾ ಟೋಟಲಿ ರೇಷನ್ ಕಾರ್ಡೇ ರದ್ದಾಗಿದೆ, ಅಥವಾ ಬಿ ಪಿ ಎಲ್ ಉಳಿದಿದೆಯಾ, ಇದನ್ನೆಲ್ಲವೂ ಕೂಡ ನೀವು ಆಹಾರ ಇಲಾಖೆ ವೆಬ್ಸೈಟ್ ನಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಬಹುದು ಸ್ನೇಹಿತರೆ. ಸೊ ಬಹಳ ಈಸಿ ಪ್ರೊಸೆಸರ್ ಇದೆ. ಸೊ ನೀವು ಒಂದು ವೇಳೆ ಚೆಕ್ ಮಾಡ್ಲಿಕ್ಕೆ ಬರ್ತಿದ್ರೆ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಲಿಕ್ಕೆ ಬರ್ತಿಲ್ಲಪ್ಪ ಅಂದ್ರೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಆಹಾರ ಅಂತ ಸ ಒಂದು ಕಮೆಂಟ್ ಮಾಡಿ. ಸೊ ಬಹಳಷ್ಟು ಜನ ಕಮೆಂಟ್ ಮಾಡಿದ್ದೆ ಆದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ಡೀಟೇಲ್ ಆಗಿ ವಿವರಣೆಯನ್ನ ಕೊಡ್ತೀನಿ. ಅಂದ್ರೆ ಹೇಗೆ ಯಾವ ರೀತಿಯಾಗಿ ನಾವು ವೆಬ್ಸೈಟ್ ಒಳಗೆ ಎಂಟರ್ ಆಗೋದು, ಯಾವ ರೀತಿಯಾಗಿ ಚೆಕ್ ಮಾಡೋದು, ಬಿ ಪಿ ಎಲ್ ದಿಂದ ಎ ಪಿ ಎಲ್ ಕನ್ವರ್ಟ್ ಆಗಿರೋದು ಚೆಕ್ ಮಾಡೋದು ಹೇಗೆ, ಅಥವಾ ಈ ಕೆ ವೈ ಸಿ ಆಗಿದೆ ಅಥವಾ ಇಲ್ವಾ ಅಂತ ಚೆಕ್ ಮಾಡೋದು ಹೇಗೆ, ಇದು ಎಲ್ಲದರ ಬಗ್ಗೆ ಕೂಡ ನಾನು ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಈ ಒಂದು ವಿಷಯ ನಿಮ್ ಮುಂದೆ ಇಡಬೇಕಾಗಿತ್ತು. ಯಾರ್ಯಾರು ಎಲಿಜಿಬಲ್ ಇದ್ದೀರಿ ಅವರಿಗೆ ಮಾತ್ರ ದುಡ್ಡು ಬರುತ್ತೆ. ಆದಷ್ಟು ನಿಮ್ಮ ರೇಷನ್ ಕಾರ್ಡ್ ಉಳಿಯುವ ರೀತಿಯಲ್ಲಿ ನೀವು ಅದನ್ನ ನೋಡ್ಕೊಳ್ಳಿ. ಯಾಕಂದ್ರೆ ಇದೇ ರೀತಿಯಾದಂತಹ ಸಾಕಷ್ಟು ಸ್ಕೀಮ್ಸ್ಗಳು ಸಿಗ್ತಾ ಇರತ್ತೆ, ಅದನ್ನ ಪಡ್ಕೊಳ್ಬೇಕಂದ್ರೆ ನಿಮ್ಮ ರೇಷನ್ ಕಾರ್ಡ್ ಉಳಿಬೇಕು, ಅದು ಮುಖ್ಯವಾಗಿರ್ತಕ್ಕಂಥದ್ದು. ಸೊ ಈ ಒಂದು ವಿಷಯ ನಿಮಗೆ ಸಿಕ್ಕಿದ್ದೆ ಆದ್ರೆ, ಅರ್ಥ ಆಗಿದೆ ಆದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.